ರಸಗೊಬ್ಬರಗಳಲ್ಲಿ ಐದು ಶಕ್ತಿಗಳ ಬಗ್ಗೆ ನೀವು ಕೇಳಿದ್ದೀರಾ? ಕೋರಮಂಡಲ್ನ paramfos ಐದರ ಶಕ್ತಿ. ಪ್ಯಾರಂಫೋಸ್ನ ವೈಶಿಷ್ಟ್ಯಗಳು: ಸಾರಜನಕವು ಸಂಪೂರ್ಣವಾಗಿ ಅಮೋನಿಯಾ ರೂಪದಲ್ಲಿ ಲಭ್ಯವಿದೆ. ಎಂಬತ್ತೈದು ಪರ್ಸೆಂಟ್ ರಂಜಕವು ನೀರಿನಲ್ಲಿ ವೇಗವಾಗಿ ಕರಗುತ್ತದೆ. ಹದಿಮೂರು ಪರ್ಸೆಂಟ್ ಸಲ್ಫರ್ ಅನ್ನು ಒಳಗೊಂಡಿದೆ. ಉತ್ತಮ ಗುಣಮಟ್ಟದಿಂದ ಕೂಡಿದ ಗೆಡ್ಡೆಗಳಿಲ್ಲದ ರಸಗೊಬ್ಬರ. ಗರಿ ಗರಿಯಾಗಿ ಬೀಳುವ ಗುಳಿಕೆಗಳು. ಪಾರಂಫಾಸ್ನ ಪ್ರಯೋಜನಗಳು: ಎಲ್ಲಾ ಬೆಳೆಗಳಲ್ಲಿ ಮೇಲುಗೊಬ್ಬರ ಮತ್ತು ತಳಗೊಬ್ಬರವಾಗಿ ಬಳಸಬಹುದು. ಎಣ್ಣೆ ಬೀಜಗಳು ಮತ್ತು ದ್ವಿದಳ ಧಾನ್ಯಗಳ ಬೆಳೆಗಳಿಗೆ ಅತ್ಯುತ್ತಮ ರಸಗೊಬ್ಬರ. ಭತ್ತದ ಬೆಳೆಯನ್ನು ಹಸಿರಾಗಿಸುತ್ತದೆ. ಇದು ಬೇರುಗಳನ್ನು ಬಲಪಡಿಸುತ್ತದೆ ಮತ್ತು ಹೆಚ್ಚು ಪ್ಯಾನಿಕಲ್ಗಳನ್ನು ಉತ್ಪಾದಿಸುವ ಮೂಲಕ ಇಳುವರಿಯನ್ನು ಹೆಚ್ಚಿಸುತ್ತದೆ. ಹಣ್ಣು ಮತ್ತು ತರಕಾರಿ ಗುಣಮಟ್ಟವನ್ನು ಮತ್ತು ಬಣ್ಣ ಶೇಖರಣಾ ಅವಧಿಯನ್ನು ನಿಗದಿಪಡಿಸಲಾಗಿದೆ. ಹೂಡಿಕೆಗಿಂತ ಹೆಚ್ಚಾದ ಪ್ರಯೋಜನಗಳು. paramfos ಶಿಫಾರಸು ಮಾಡುವ ಬೆಳೆಗಳು ಯಾವುದೇ ಆಗಲಿ, ಟೊಮೆಟೊ, ಸೊಪ್ಪು ಸೆದೆಗಳು, ಕಾಯಿಗಳು ಮತ್ತು ಮಾವಿನಕಾಯಿ. paramfos ಎಂದು ಕೇಳಿ ಪಡೆಯಿರಿ. paramfos, paramfos ಇದು ಕೋರಮಂಡಲ್ ರವರ ವಿಶಿಷ್ಟ ಉತ್ಪನ್ನವಾಗಿದೆ.